edagaiyeapaghatakkekarana ಅಂತ ನಮಗೆ ಯೂಶಲಿ ಭಾಳ ಒಂದು ಚಿಕ್ಕ ಇದು ನಮಗೆ ಎಡಗೈ ಬಲಗೈ ಅಂತ ಅನ್ನುವಂಥದ್ದು, ಲೆಫ್ಟ್ ಹ್ಯಾಂಡರ್ ಅಂತ ಅನ್ನುವಂಥದ್ದು. ಇದನ್ನ ಇಟ್ಕೊಂಡು ಒಂದು ಕತೆ ಹೆಣಿಬೋದಾ ಅಂತ ಬಂದಾಗ ಸಾಧ್ಯ ಅಂತ ಅನ್ಕೊಳ್ತೀವಿ. ಬಟ್ ಅದನ್ನು ಸಾಧ್ಯ ಮಾಡಿದ್ದಾರೆ, ಭಾಳ ಅಚ್ಚುಕಟ್ಟಾಗಿ ಸಾಧ್ಯ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ನಾನು ತುಂಬ ತಮಾಷೆಗೆ ಮಾತ್ರ ಇರುತ್ತೇನೋ ಆ ಎಡಗೈ ಅಂತನ್ನುವಂಥ ವಿಚಾರ ಅಂತ ಅನ್ಕೊಂಡೆ. ಇಲ್ಲ, ಒಂದಿಷ್ಟು ಟ್ವಿಸ್ಟ್ಗಳಿಗೆ ಕಾರಣ ಆಗುತ್ತೆ, ಒಂದಿಷ್ಟು ಸೆನ್ಸಿಟಿವಿಟೀಸ್ಗೆ ಕಾರಣವಾಗುತ್ತೆ. ಇದು ನಾನು ಜಾಸ್ತಿ ಹೇಳ್ತಾ ಹೋದ್ರೆ ಕತೆ ಹೇಳ್ಬಿಡ್ಬೇಕಾಗತ್ತೆ, ಸಾಧ್ಯ ಇಲ್ಲ. ಯಾಕಂತಂದ್ರೆ ಒಂದ್ ಲೈನಲ್ಲಿ ಕತೆ ಹೇಳೋಕ್ಕೂ ಆಗಲ್ಲ ಇದನ್ನ. ಕೆಲವು ಕತೆಗಳನ್ನ ನಾವು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಥವಾ ಸೀನ್ ಡ್ರಿವನ್ ಅಂತ ಹೇಳ್ತೀವಿ. ಇದು ಪಕ್ಕಾ ಪರ್ಫಾರ್ಮೆನ್ಸ್ ಆಗಿರ್ಬೋದು ಮತ್ತೆ ಸ್ಕ್ರಿಪ್ಟ್ ಆಗಿರ್ಬೋದು. ಈ ಥರದ ಸ್ಕ್ರಿಪ್ಟ್ಗಳನ್ನ ಹೆಣೆಯುವಂಥದ್ದು, ಬರೆಯುವಂಥದ್ದು ಕೂಡ ತುಂಬ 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 ಚಾಲೆಂಜಿಂಗ್ ವಿಚಾರ. ಯಾಕಂದ್ರೆ ನಾ ಮೊದಲೇನು ಹೇಳಿರ್ತೀನಿ, ಅದನ್ನ ನಾನೇ ಅಲ್ಲೇನೋ ಇದಲ್ಲ ಅಂತ ಹೇಳ್ತೀನಿ, ಮತ್ತೆ ಅದನ್ನು ಸರಿ ಮಾಡ್ತಾ ಹೋಗ್ತೀನಿ. ಸೊ ಈ ಥರ ಫಸ್ಟಿಂದ ಲಾಸ್ಟಿನ ತನಕ ನಮ್ಮನ್ನ ಎಡ್ಜ್ ಆಫ್ the seats ಕುಂಡ್ರಿಸುವಂಥ ಪ್ರಯತ್ನ, ಪ್ರಯೋಗ ಈ ಸ್ಕ್ರಿಪ್ಟ್ ರೈಟರ್ ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಒಂದು ಹೊಸ ಥರದ ಸಿನಿಮಾ ಹೇಳುವ ವಿಧಾನ ಇದೆಯಲ್ಲ, ನ್ಯೂ ಏಜ್ ಸ್ಟೋರಿ ಟೆಲ್ಲಿಂಗ್ ಅಂತ ಅನ್ನುವಂಥದ್ದು. ಆ ನ್ಯೂ ಏಜ್ ಸ್ಟೋರಿ ಟೆಲ್ಲಿಂಗಿನ ವಿಧಾನಕ್ಕೆ ಈ ಒಂದು ಸಿನಿಮಾ ತುಂಬ ದೊಡ್ಡ ನಿದರ್ಶನ. ಸಮರ್ಥ್ ಅವರ ದಿಗ್ದರ್ಶನದಲ್ಲಿ, ಕಡ್ಕೋಲ್ ಅವರು, ಸಮರ್ಥ ಕಡ್ಕೋಲ್ ಅವರ ದಿಗ್ದರ್ಶನದಲ್ಲಿ ಈ ಥರದ ಒಂದು ಹೊಸ ಥರದ ಒಂದು ಪ್ರಯತ್ನ ಆಗ್ತಾ ಇರುವಂಥದ್ದು ಬಹಳ ಖುಷಿ ಕೊಟ್ಟಿರುವಂಥ ವಿಚಾರ. ಆಮೇಲೆ ದಿಗಂತ್ ಅವರ ನಾವು ಬಹಳಷ್ಟು ವಿಧಾನಗಳಲ್ಲಿ ದಿಗಂತ್ ಅವ್ರನ್ನ ನೋಡಿದ್ದೀನಿ. ಇದು ಇನ್ನೊಂದು ಬಗೆಯ ದಿಗಂತ್ ಅವ್ರನ್ನ ನೋಡುವಂಥದ್ದು. ಇಡೀ ಸಿನಿಮಾದ ಭಾರವನ್ನ ತನ್ನ ತೋಳ ಮೇಲೆ ಹಾಕೊಂಡು ಬಹಳ ಸಮರ್ಪಕವಾಗಿ ದಿಗಂತ್ ಅವರ ಫ್ಯಾನ್ಸ್ ಏನಿದ್ದಾರೆ ಖಂಡಿತವಾಗ್ಲೂ ಅವರೆಲ್ಲರಿಗೂ ತುಂಬಾ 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 ಇಷ್ಟ ಆಗುವಂಥ ಸಿನಿಮಾ. nidhisubbai ಅವರು ಇರ್ತಾರೆ. ಆಮೇಲೆ ಧನು ಅವರ ಮೊದಲನೆಯ ಸಿನಿಮಾ, ಗೊತ್ತೇ ಆಗಲ್ಲ ನಿಮಗೆ ಅವರ ಮೊದಲನೇ ಸಿನಿಮಾ ಅಂತ. ನಿರೂಪ ಭಂಡಾರಿ ಈ ಸಿನಿಮಾದಲ್ಲಿ ಇರ್ತಾರೆ. ಒಂದು ಅಚ್ಚುಕಟ್ಟಾದಂಥ ತಾರಾ ಬಳಗ ಈ ಸಿನಿಮಾದಲ್ಲಿ. ನಿರ್ಮಾಣ ಅಂತ ಬಂದಾಗ ಸುಮಾರು ಜನ ನಾನಿಲ್ಲಿ ಮಾತಾಡ್ತಾ ಇದ್ದ ಆತ್ಮೀಯರು, ಒಂದಿಷ್ಟು ಜನರ ಸಾಥ್ ಈ ಸಿನಿಮಾದಲ್ಲಿ ಇರುವಂಥದ್ದು. ಒಟ್ಟಾರೆ ನಾಳೆ ರಿಲೀಸ್ ಆಗ್ತಾ ಇರುವಂಥ ಈ ಸಿನಿಮಾ ನಿಮ್ಮೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ನಿಮ್ಮನ್ನ ಯಾರೂ ನಿರಾಶೆ ಮಾಡಲ್ಲ ಅಂತ ಅನ್ನುವಂಥ ಭರವಸೆ ನನಗೆ ಈ ಸಿನಿಮಾದ ಮುಖಾಂತರ. ಒಂದು ಹೊಸ ಬಗೆಯ ಸಿನಿಮಾವನ್ನ ನೋಡಲು ಬಯಸ್ತಾ ಇರುವಂಥ ಕನ್ನಡ ಪ್ರೇಕ್ಷಕರಿಗೆ ಒಂದು ಬಹಳ ಹಬ್ಬದೂಟ ಇವತ್ತು ಈ ಸಿನಿಮಾ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಈ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ all the best to the entire team of Edagai Apaghatakkekarana. ಒಳ್ಳೆದಾಗಲಿ. God bless. Thank you.
ಇವತ್ತು ಆದಂಥ ಅಹಮದಾಬಾದಲ್ಲಿ ಆದಂಥ ವಿಮಾನ ದುರಂತ ಖಂಡಿತವಾಗ್ಲೂ ಇಡೀ ಭಾರತೀಯರ ಮನಸ್ಸನ್ನ ಕಲಕಿರುವಂಥದ್ದು. ಇದು ಅವರೆಲ್ಲರ ಆತ್ಮಕ್ಕೆ ಶಾಂತಿ ಕೋರುವಂಥ ಬರೀ ಒಂದು ಸಿಂಪಲ್ ವರ್ಡ್ ಆಗುತ್ತೆ, ಅಷ್ಟಲ್ಲ, ಅದರ ಹಿಂದೆ ಅವರ ಇಡೀ ಕುಟುಂಬ ಇದೆ. ಅದು ನೋಡ್ತಾ ಇದ್ರೆ ಟಿವಿಗಳಲ್ಲಿ ಆ ದೃಶ್ಯಗಳನ್ನ ನೋಡ್ತಾ ಇದ್ರೆ ಮನಸ್ಸು ಬಹಳ ಭಾರವಾಗಿದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಥರದ ದುರಂತಗಳು ಇಲ್ಲಿಗೆ ಕೊನೆಯಾಗಲಿ. ಅಷ್ಟು ಮಡಿದಿರುವಂತಹ ವಿಕ್ಟಿಮ್ಸ್ ಏನಿದ್ದಾರೆ ಅವರ ಅಷ್ಟು ಮನೆಯವರಿಗೆ ಭಗವಂತ ಅವರೆಲ್ಲರಿಗೂ ಕೂಡ ಈ ದುಃಖವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ತೀನಿ.
edagaiyeapaghatakkekarana ತುಂಬಾ ಚೆನ್ನಾಗಿರೋ ಮೂವಿ. ಒಂಥರ ಕುತೂಹಲನೂ ಮೂಡಿಸುತ್ತೆ, ಒಂದು ಸಸ್ಪೆನ್ಸ್ ಇದೆ, ಮತ್ತೆ ಹಾಗೆ ಕಾಮಿಡಿನೂ ಸಾಕಷ್ಟಿದೆ. ಅಂದ್ರೆ ಎಲ್ಲರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಮೆಸೇಜ್ ಇದೆ. ಅಂದ್ರೆ ನಾವ್ ಯಾವಾಗ್ಲೂ ಎಲ್ರಿಗೂ ಲೆಫ್ಟಿ ಲೆಫ್ಟಿ ಅಂತ ಇರ್ತೀವಿ, ಬಟ್ ಇದು edagaiyeapaghatakkekarana ಅಂತ ಹೆಸರಿಟ್ಟಿದ್ದಾರೆ. ಆದ್ರೆ ಅದು ಒಂದು ಪಾಯಿಂಟ್ ನ ಕೂಡ ಹೈಲೈಟ್ ಮಾಡಿದ್ದಾರೆ. ಒಟ್ಟು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂತಹ ಚಿತ್ರ. ಖಂಡಿತ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂತ. ಓಕೆ, ಇವತ್ತು ಏರ್ ಇಂಡಿಯಾದು ಒಂದು ವಿಮಾನ ದುರಂತ ಆಗಿದೆ. ತುಂಬಾ ಒಂಥರ ಬೇಜಾರಾಗುವಂತ ವಿಷಯ. ಆದ್ರೆ ಇಮ್ಯಾಜಿನ್ ಮಾಡ್ಕೊಳಕ್ಕೆ ಆಗಲ್ಲ. ರೀಸೆಂಟ್ ಆಗಿ ನಾನು ಕೂಡ ಅದೇ ಏರ್ ಇಂಡಿಯಾಲಿ, ಅಂದ್ರೆ ಅಫ್ಕೋರ್ಸ್ ಅಹಮದಾಬಾದ್ ಅಲ್ಲ, ಬಟ್ ಬೆಂಗಳೂರಿಗೆ ಬಂದೆ. ಸೊ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಎಷ್ಟು ಒಂದು ಖುಷಿಯಾಗಿ ಬರ್ತಾ ಇರ್ತೀವಿ, ಬಟ್ ಈ ಥರದ್ದು ಒಂದು ಘಟನೆ ಆಗೋದಿದೆಯಲ್ಲ, ಅದು ಮನಸ್ಸಿಗೆ ತುಂಬಾ ನೋವನ್ನು ಉಂಟು ಮಾಡುವಂಥದ್ದು. ಎಲ್ಲರೂ ಇವತ್ತು ಇನ್ನೂ ಸುಮಾರು 242 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದು ತುಂಬಾ ಇನ್ನೇನು ಹೇಳಕ್ ತೋಚಲ್ಲ. ಇದು ಆಗ್ಬಾರ್ದಿತ್ತು. ತುಂಬಾನೇ ತುಂಬಾ ದುರದೃಷ್ಟಕರವಾದಂತಹ ಒಂದು ವಿಷಯ. ಎಲ್ಲ ಕುಟುಂಬದವ್ರಿಗೂ ನಿಜವಾಗ್ಲೂ ಸಂತಾಪ ಸೂಚಿಸ್ತೀನಿ.
ಎಲ್ಲರಿಗೂ ತುಂಬಾ ಖುಷಿ ಆಗಿದೆ. I think Diganth has done a great job. ಅವ್ರು ಸೋಲೋ ಆಗಿ ಮೂವಿ ಕ್ಯಾರಿ ಮಾಡಿದ್ದಾರೆ. Dhanu is a brilliant actress. I think Kannada ಸಿನಿಮಾಗೆ ಒಂದು ಕೊಡುಗೆ ಕೊಟ್ಟಂಗೆ. ನಾವು don't forget us Dhanu super star ಆದ್ಮೇಲೆ. ಇಡೀ ಮೂವಿ ಹೇಗಿತ್ತು ಅಂದ್ರೆ ಟ್ವಿಸ್ಟ್ ಅಂಡ್ ಟರ್ನ್ಸ್ ತುಂಬಾ ಇತ್ತು. You keep guessing what's next, what's next ಅಂತ. ಸೊ ಎಂಡಿಂಗ್ ತನಕ you will be hooked to the movie. I'm very proud to be such a part of such a brilliant movie. Thank you, thank you. <laughs> Dhanu.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ ಎಲ್ರಿಗೂ ರೆಸ್ಪಾನ್ಸ್ ಕೇಳಿ. ಎಲ್ರು ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಅಂಡ್ ನಾನು ಆಕ್ಚುಲಿ ಮೊದಲೇ ಬಾರಿ ನೋಡ್ತಿರೋದು ಪೂರ್ತಿ ಪೂರ್ತಿ ಈ ಚಿತ್ರ ಫೈನಲ್ ಎಡಿಟ್ ನ. ತುಂಬಾ ತುಂಬಾನೇ ಖುಷಿ ಆಗ್ತಿದೆ. ವೆರಿ ಸ್ಪೆಷಲ್ ಡೇ ನನ್ಗೆ. ಸೊ ಇಷ್ಟಪಟ್ಟಿದ್ದೀರ ಅಂದ್ರೆ ದಯವಿಟ್ಟು 10 ಜನ ಹೇಳಿ, ಅವರು ಬಂದು ನೋಡ್ಲಿ ಸಿನಿಮಾನ. Thank you so much. ಹೀಗೆ ಸಪೋರ್ಟ್ ಮಾಡ್ತೀನಿ.
ನಮಸ್ಕಾರ. ಅದೇ ನಂಗೆ ಈ ಮೂವಿ ತುಂಬಾನೇ ಇಷ್ಟ ಆಯ್ತು. ಪ್ರತಿ ಒಂದು ಮೂವಿ ಅಲ್ಲಿ ಅದ್ ಹೇಳ್ತೀನಿ, ಬಟ್ ಈ ಮೂವಿ ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು. ಈಗ ಈ ಮೂವಿ ಹಿಟ್ ಆಗಿಲ್ಲ ಅಂದ್ರೆ ನಾನ್ ದಿಗಂತ್ ಈ ಮೂವಿ ಹಿಟ್ ಆಗಿಲ್ಲ ಅಂದ್ರೆ ನಾನು ಹೋಪ್ಸೇ ಬಿಟ್ಬಿಡ್ತೀನಿ. ಇಲ್ಲ, ನಿಜವಾಗ್ಲೂ ತುಂಬಾ ಹೆಮ್ಮೆ ಆಗ್ತದೆ. ಯಾಕಂದ್ರೆ ದಿಗಂತ್ ಇಡೀ ಮೂವಿನ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದಾನೆ. ಆಮೇಲೆ ನಾನ್ ತುಂಬಾನೇ ನಕ್ಕಿದೀನಿ. ಅಂಡ್ ಮೂವಿಯಲ್ಲಿ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ. ಧನು ಅವ್ರ ಆಕ್ಟ್ರೆಸ್ ತುಂಬಾನೇ ಅಂದ್ರೆ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. It's debut movie, ಆದ್ರೆ ಗೊತ್ತೇ ಆಗ್ತಿಲ್ಲ. ನಿಧಿ ಪಾತ್ರ ಕೂಡ ಸ್ಮಾಲ್ ಪೋರ್ಷನ್ ಅಲ್ಲಿ ತುಂಬಾ ನಗ್ಸಿದ್ದಾರೆ. But main credit goes to the director. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಮರ್ಥ್ ತರ ಒಬ್ಬ ಡೈರೆಕ್ಟರ್ ಬೇಕೇ ಬೇಕು. Because ಅವ್ರು ತುಂಬಾನೇ ಅಂದ್ರೆ ಬ್ಯೂಟಿಫುಲ್ ಆಗಿ ಈ ಚಿತ್ರನ ತೆಗಿದ್ದಾರೆ, ನಿರ್ದೇಶನ ಮಾಡಿದ್ದಾರೆ.
ನಿರ್ದೇಶನ
ಸೊ ಪ್ರತಿ ಒಂದು ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ. I hope word of mouth spread ಆಗುತ್ತೆ, ಯಾಕೆಂದ್ರೆ it is worth watching. <laughs> ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಎಸ್, ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾನೇ ಖುಷಿಯಾಗಿದೆ. ನಾನು ಅಂದ್ರೆ ಸಾಕಷ್ಟು ನಮ್ದು ಪ್ರೀಮಿಯರ್ ಇದೇ ಥಿಯೇಟರ್ ಅಲ್ಲಿ ನಡೆದಿದೆ, ಇದೇ ಜಾಗದಲ್ಲಿ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದೀವಿ. ಬಟ್ ಆದ್ರೂ ಇವತ್ತು ನನಗೆ ಥಿಯೇಟರ್ ನಲ್ಲಿ ಜನರ ಜೊತೆ ನೋಡ್ತಾ ಇದ್ದಾಗ ಅವ್ರ ರಿಯಾಕ್ಷನ್, ಅವರು ಎಲ್ಲಾ ಪ್ರತಿಯೊಂದು ಹಾಸ್ಯ ದೃಶ್ಯಗಳಿಗೆಲ್ಲ ಸ್ಪಂದಿಸ್ತಾ ಇದ್ರು ಚೆನ್ನಾಗಿ. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು. ಸೊ ಅದೆಲ್ಲ ನೋಡಿದ ಮೇಲೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಒಂದು ಹೋಪ್ಸ್ ಇದೆ. ಸೊ ಈ ಸಿನಿಮಾಗೆ ಎಡಗೈ ಒಂದೇ ಅಲ್ಲ, ಎರಡು ಕೈ ಎತ್ತಿನಿ ಜೈ.
ಮತ್ತೆ ಗುರುದತ್ ಬಂದು ಕತೆ ಹೇಳಿದಾಗ ನಾನು ಸ್ಪೆಷಲ್ ಅಪಿಯರೆನ್ಸ್ ಮಾಡಲ್ಲ ಅಂತ ಹೇಳಿದೆ. ಬಟ್ ಒಂದ್ಸಲ ಕತೆ ಕೇಳಿ ಅಂದ್ರು. ಅಂಡ್ ಕತೆ ಕೇಳಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು. ಅಂಡ್ ಅಫ್ಕೋರ್ಸ್ ದಿಗಂತ್ ಅವ್ರ ಜೊತೆ ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿ ಬರ್ಬೋದು ಅಂತ ಅನ್ನಿಸ್ತು. ಸೊ ನಾನು ಸಿನಿಮಾ ಮಾಡಿದಾಗ ವೆರಿ ಪ್ರೊಫೆಷನಲ್ ಆಗಿ ಮಾಡಿದ್ರು. Samarth is a very good director. Set ಅಲ್ಲಿ ಕೆಲಸ ಮಾಡಿದಾಗ್ಲೇ ಅನ್ನಿಸ್ತಾ ಇತ್ತು. ಬಟ್ ಇವತ್ತು ಸಿನಿಮಾ ನೋಡಿದಾಗ ಅದು ಕನ್ಫರ್ಮ್ ಆಗಿದೆ. Is an asset. ನಾವು ಇಂಥ ಡೈರೆಕ್ಟರ್ಸ್ ನ ಕನ್ನಡದಲ್ಲಿ ಉಳಿಸ್ಕೋಬೇಕು. ಹಾಗೇನೆ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಧನು ಅವರ ಮೊದಲನೇ ಸಿನಿಮಾ, ಆದ್ರೆ ಸಿನಿಮಾ ನೋಡಿದಾಗ ಎಲ್ಲೂ ಹಾಗೆ ಅನ್ಸಲ್ಲ. ಅಂಡ್ ನಿಧಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರಾಧಿಕಾ ನಾರಾಯಣ್ ಅವರು ಇದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬ ಆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. But Diganth, he carries the film.
ತುಂಬಾ ಖುಷಿ ಆಯ್ತು ನಮಗೆ ದಿಗಂತ್ ಅವ್ರ ಪರ್ಫಾರ್ಮೆನ್ಸ್ ನೋಡಿ. ಕ್ವರ್ಕಿನೆಸ್, ಹ್ಯೂಮರ್, ಅದನ್ನ ಕ್ಯಾರಿ ಮಾಡಿದಂತ ರೀತಿ. ನಾನು ಸಿನಿಮಾ ನೋಡ್ತಾ ಇದ್ದಾಗ ದಿಗಂತ್ ಅವರ ರೋಲ್ ಅಲ್ಲಿ ನನಗೆ ಬೇರೆ ಯಾರನ್ನೂ ಇಮ್ಯಾಜಿನ್ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. He's done it so well and I am very happy for him, very happy for Samarth, Nidhi, Dhanu and of course ನಮ್ಮ ಡಿಸ್ಟ್ರಿಬ್ಯೂಟರ್ ಅಂಡ್ ರಾಜೇಶ್ ಅವರು, ಗುರುದತ್. ಕಂಗ್ರ್ಯಾಚುಲೇಷನ್ಸ್, ಒಂದು ಅದ್ಭುತವಾದಂತ ಸಿನಿಮಾ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ನಿಮ್ಮ ಸಪೋರ್ಟ್ ಈ ತಂಡಕ್ಕೆ ಬೇಕು. ಅಂಡ್ ನಿಮ್ಗೆ ಈ ಸಿನಿಮಾ ಇಷ್ಟ ಆದ್ರೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಆದ್ರೂ ಯೂಸ್ ಮಾಡಿ, ರೈಟ್ ಹ್ಯಾಂಡ್ ಆದ್ರೂ ಯೂಸ್ ಮಾಡಿ. ದಯವಿಟ್ಟು ಈ ಸಿನಿಮಾ ಬಗ್ಗೆ ಟ್ವೀಟ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಹಾಕಿ. Thank you so much.
ನಮಸ್ಕಾರ. ಈಗಷ್ಟೇ edagaiyeapaghatakkekarana ಅನ್ನೋ ಸಿನಿಮಾ ನೋಡ್ಕೊಂಡು ಬಂದಿದ್ವಿ. ಸಮರ್ಥ ಅವರ ಫಸ್ಟ್ ಫಿಲ್ಮ್ ಅಂತ ಅನ್ಸೋದೇ ಇಲ್ಲ. It's beautifully done and ತುಂಬಾ ಚೆನ್ನಾಗಿ ಎಂಗೇಜ್ ಮಾಡ್ಕೊಂಡು ಹೋಗಿದ್ದಾರೆ. ಅಭಿಮನ್ಯು ಅವ್ರದ್ದು ಸಿನಿಮಾಟೋಗ್ರಫಿ ಇದು ಫಸ್ಟ್ ಟೈಮ್ ಸಿನಿಮಾಟೋಗ್ರಫಿ ನಾನು ನೋಡ್ತಾ ಇರೋದು. ಅಂಡ್ ಅಷ್ಟೇ ಎಂಗೇಜಿಂಗ್ ಆಗಿ ಇಟ್ಕೊಂಡಿದ್ದಾರೆ. ಪ್ರತಿಯೊಂದನ್ನ ಅವ್ರದ್ದು ಮ್ಯೂಸಿಕ್ ಮಾಡಿದ್ದಾರೆ. ಅಂಡ್ ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಫಸ್ಟ್ ಟೈಮ್ ಹೆಸರು ಕೇಳ್ತಾ ಇರೋದು, ಸೊ ಸ್ವಲ್ಪ ಟೈಮ್ ತಗೋತಾ ಇದೆ ಗೊತ್ತಾಗಕ್ಕೆ, ಬಟ್ ಎಲ್ಲ ಅದ್ಭುತವಾಗಿ ಬಂದಿದೆ. ದಿಗಂತ್ ಅವರಂತೂ ಸಿನಿಮಾನ ಥ್ರೂ ಔಟ್ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನಂಗೆ ಅನ್ಸುತ್ತೆ. ನಿಮ್ಗೂ ಇಷ್ಟ ಆಗುತ್ತೆ. ಬಂದು ಸಿನಿಮಾನ ಥಿಯೇಟರ್ ನೋಡಿ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ.
ಹಾಯ್, ನಮಸ್ಕಾರ. ನಾವು ಬಲಗೈಯಲ್ಲಿ ಮಾಡಿದ್ದು ಎಡಗೈ ಗೊತ್ತಾಗಬಾರ್ದು ಅಂತ ಒಂದು ಮಾತಿದೆ. ಅದು ಈ ಎಡಗೈ ಇಷ್ಟೆಲ್ಲ ಒಂದು ಅದ್ಭುತವನ್ನ ಕ್ರಿಯೇಟ್ ಮಾಡುತ್ತೆ, ಒಂದು ಚಾರ್ಮನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದು ಬಹಳ ಖುಷಿ ಕೊಟ್ಟದ್ದು ಸಿನಿಮಾ. ದಿಗಂತ್ ಅವರು ಇಡೀ ಸಿನಿಮಾನ ಹೆಗಲಲ್ಲಿ ಹೊತ್ಕೊಂಡು ಹೋಗಿದ್ದಾರೆ. ಒಂದು ಬಹಳ ಖುಷಿ, ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಒಂದು ಈ ರೀತಿಯ ವಿಚಾರಗಳು ಬೇಕು ಅಂತ ಅನಿಸುದು. ಒಂದು ಹೀರೋ ಒಂದು ಹೀರೋಗೋಸ್ಕರ ನಿಂತ್ಕೊಂಡಾಗ multi star cinema.
Hello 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 hello.
ಅವರು ತಾವೇ ಒಂದು ಅದ್ಭುತ ನಟರಾಗಿ ಹೀರೋ ಆಗಿದ್ಕೊಂಡು ದಿಗಂತ್ ಅವರ ಈ ಸಿನಿಮಾಗೆ ಜೊತೆಯಾಗಿರುವಂತದ್ದು ಬಹಳ ಅದ್ಭುತ ಅನಿಸ್ತು.
Hello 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 hello.
ಒಂದು ಹೊಸ ಅಲೆ ಚಿತ್ರಗಳ ಹೊಸ ಒಂದು ಬುನಾದಿ ಇದು. ಸಮರ್ಥ, ಬಹಳ ಸಮರ್ಥವಾಗಿ ಚಿತ್ರನ ನಿರ್ದೇಶನ ಮಾಡಿದ್ದಾರೆ ಇಡೀ ತಂಡ. ವಿಶೇಷವಾಗಿ ಹೀರೋಯಿನ್ ಧನು, ಹೊಸ ಹೊಸ ನಟಿ, ಹೊಸ ಸಿನಿಮಾ, ಮೊದಲ ಬಾರಿಗೆ ಸಿನಿಮಾ ಮಾಡ್ತಿದ್ದಾರೆ ಅನ್ನೋ ಅನ್ಸೋದೇ ಇಲ್ಲ. ಅವರ ಹೈಟು, ವೇಟು, ಪರ್ಸನಾಲಿಟಿ, ವಿಶೇಷವಾಗಿ ಅವರ ಧ್ವನಿಗೆ ನಾನು ಫ್ಯಾನ್ ಆಗ್ಬಿಟ್ಟೆ. ರಾಣಿ ಮುಖರ್ಜಿಯ ಆ ಖರ್ಜು ವಾಯ್ಸ್ ಇಟ್ಕೊಂಡು ಬಹಳ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಇಡೀ ಸಿನಿಮಾ ಮನರಂಜನೆ ಕೊಡುತ್ತೆ. ಸಂಪೂರ್ಣವಾದ ಭರ್ಪೂರವಾದಂತ ಕಾಮಿಡಿ ಜೊತೆಗೆ ಎಲ್ಲಾ ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇರುವಂತ ಸಿನಿಮಾ ಇದು. ನಾನಂತೂ ಬಹಳ ಎಂಜಾಯ್ ಮಾಡಿದ್ದೀನಿ. ಒಂದು ಹೊಸ ಅಲೆಯ ಚಿತ್ರವನ್ನು ನೋಡ್ಲಿಕ್ಕೆ ಇಷ್ಟಪಡುವಂತವರಿಗೆ, ಹೊಸ ರೀತಿಯ ಸಿನಿಮಾವನ್ನು ನೋಡಕ್ ಇಷ್ಟಪಡುವಂತವರಿಗೆ ಇದೊಂದು ದೊಡ್ಡ ಟ್ರೀಟ್ ಇದು. ದಯವಿಟ್ಟು ಬನ್ನಿ, ಎಡಗೈ ಸಿನಿಮಾ ನೋಡಿ ಎಂಜಾಯ್ ಮಾಡಿ. All the very best. ಎಲ್ರಿಗೂ ಒಳ್ಳೇದಾಗಲಿ. Thank you.
ಬಹಳ ವಿಷಾದದ ವಿಚಾರ ಇದು. ಇವತ್ತು ನಿಜವಾಗ್ಲೂ ಕೂಡ ಬಹಳ ನೋವಿನ ದಿವಸ ಕೂಡ. ನಮ್ಮ ಆಗಿರುವಂತಹ ವಿಮಾನ ದುರಂತ, ಆ ದುರಂತದಲ್ಲಿ ಮೃತಪಟ್ಟಂತ ಪ್ರತಿಯೊಬ್ಬರಿಗೂ ಕೂಡ ನನ್ನ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಇದ್ದೀನಿ. ಅವ್ರನ್ನ ಕಳ್ಕೊಂಡಂತಹ ಕುಟುಂಬಸ್ಥರಿಗೆ ಒಂದು ಧೈರ್ಯವನ್ನು ತಗೊಳ್ಳುವಂತ ಅವಕಾಶ ಸಿಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬಹಳಷ್ಟು ಅನಿರೀಕ್ಷಿತವಾಗಿರುವಂತಹ ಘಟನೆ. ಆ ವಿದ್ಯಾರ್ಥಿಗಳು MBBS ಓದ್ತಾ ಇದ್ದಂತ ವಿದ್ಯಾರ್ಥಿಗಳು ಊಟದ ಸಮಯದಲ್ಲಿ ಒಂದು ಫ್ಲೈನ್ ಕ್ರಾಶ್ ಆಗಿರುವಂತದ್ದು, ಯಾವುದೇ ವಿಚಾರ ಗೊತ್ತಿಲ್ಲದೆ ಇರೋ ಸಂದರ್ಭದಲ್ಲಿ ಹೀಗಾಗಿರೋದು ಬಹಳ ದುರಂತ ಇದು. ಹೀಗಾಗ್ಬಾರ್ದಾಗಿತ್ತು. ಇದನ್ನ ಸಹಿಸುವಂತ ಶಕ್ತಿ ಅವರಿಗೆಲ್ಲ ನೀಡ್ಲಿ, ಅವ್ರ ಕುಟುಂಬಸ್ಥರಿಗೆ ನೀಡ್ಲಿ ಅಂತ ನಾನು ಆಶಿಸ್ತೇನೆ. ಒಳ್ಳೇದಾಗಲಿ. ಇನ್ನು ಮುಂದೆ ಈ ರೀತಿ ದುರಂತಗಳು ಆಗದೇ ಇರ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ನೋಡಿದೆ. ಅಂಡ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ನಾವು ಬ್ರಷ್ ಮಾಡಕ್ಕೆ ಆಗಲ್ಲ, ಬರೀ ರೈಟ್ ಹ್ಯಾಂಡ್ ಯೂಸ್ ಮಾಡೋ, ಲೆಫ್ಟ್ ಹ್ಯಾಂಡ್ ಇಂದ ಬ್ರಷ್ ಮಾಡಕ್ ಆಗಲ್ಲ. ಸೊ ಅದೆಲ್ಲ ಓದ್ತಾ ಇದೆ, ಆ ತರ ಮಾಡಿದ್ರೆ ಬ್ರೈನ್ ಆಕ್ಟಿವ್ ಆಗುತ್ತೆ ಅಂತೆಲ್ಲ. ಬಟ್ ಆ ತರ ಲೆಫ್ಟ್ ಹ್ಯಾಂಡ್ ಅನ್ನೋ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಇಡೀ ಸಿನಿಮಾ ಮಾಡಿ ಅಂಡ್ ಅದರಿಂದ ಏನೇನ್ ಟ್ವಿಸ್ಟ್ ಟರ್ನ್ಸ್ ಆಗಬಹುದು ಅಂತ ಹೇಳಿ ಸಖತ್ತಾಗಿ ಮಾಡಿದ್ದಾರೆ ಸಿನಿಮಾ. ಇಡೀ ಸಿನಿಮಾದಲ್ಲಿ ನಂಗೆ ತುಂಬಾ ತುಂಬಾ ಇಷ್ಟ ಆಗಿದ್ದು ಧನು ಅವ್ರ ಪರ್ಫಾರ್ಮೆನ್ಸ್. ನಂಗೆ ಯಾವಾಗ್ಲೂ ಅನ್ಸ್ತಾ ಇರುತ್ತೆ, ಕನ್ನಡಕ್ಕೆ ಅಂದ್ರೆ ನಮ್ ಕನ್ನಡದ ಹುಡುಗಿರು ಎಷ್ಟು ಟ್ಯಾಲೆಂಟೆಡ್ ಆಗಿದ್ದಾರೆ ಮತ್ತೆ ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ಅವ್ರಿಗೆ ಇನ್ನಷ್ಟು ಅವಕಾಶಗಳು ಸಿಗ್ಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ನೋಡ್ತಾ ಇದ್ರೆ Dhanu is a very new addition to our Kannada film industry. Voice ಅಂತೂ ಸಖತ್ತಾಗಿದೆ ಆ ಹುಡುಗಿದು. ಸೊ ಅವ್ರಿಗೆ ಆಲ್ the very best ಹೇಳ್ತೀನಿ. ಅಂಡ್ ದಿಗಂತ ಅವ್ರದ್ದು ಅಫ್ಕೋರ್ಸ್ ನಾವೆಲ್ಲರೂ ನೋಡಿದೀವಿ ಅವ್ರ ಪರ್ಫಾರ್ಮೆನ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಈ ಸಿನಿಮಾದಲ್ಲಿ ಅವ್ರದ್ದು ಹೆಂಗೆ ಲಾಸ್ಟ್ ವರ್ಗೂನು ಹಿಡಿದಿಟ್ಕೊಳ್ತಾರೆ with his acting, comedy, timing ಎಲ್ಲದ್ರಿಂದನು. ಪ್ರತಿಯೊಬ್ರು ಚೆನ್ನಾಗ್ ಮಾಡಿದ್ದಾರೆ. ನಿಧಿ ಅವರಾಗಿರ್ಲಿ, ಅನೂಪ್ ಸರ್, ಎಲ್ಲರೂ ಚೆನ್ನಾಗ್ ಮಾಡಿದ್ದಾರೆ. ಅಂಡ್ ಸಮರ್ಥ ಅವ್ರು ಹೇಳ್ತಾ ಇದ್ರು, ಫಸ್ಟ್ ಟೈಮ್ ಅವ್ರು ಡಿರೆಕ್ಟ್ ಮಾಡ್ತಾ ಇದಾರೆ. ಮುಂಬೈಯಲ್ಲಿ ಅವ್ರು ಟ್ರೈನಿಂಗ್ ತಗೊಂಡ್ ಬಂದಿದ್ದಾರೆ, ಮುಂಬೈಯಲ್ಲೆಲ್ಲ ವರ್ಕ್ ಮಾಡಿದ್ದಾರೆ, ಮತ್ತೆ ಕೋಟಿಗೊಬ್ಬ 2 ಅಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ ಅಂತ. ಸೊ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ಅನ್ಸೋದೇ ಇಲ್ಲ, ಅಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಈ ಸಿನಿಮಾನ. So I would request everybody to watch this film in theatre. Thank you.
Edagaiyeapaghatakkekarana ಅನ್ನೋ ಸಿನಿಮಾ ನೋಡ್ಕೊಂಡ್ ಬರ್ತಾ ಇದೀನಿ. ಸೊ ಎಡಗೈ ಇದು ಸ್ಟೈಲ್ ಇದು. ಎನಿವೇಸ್, ಸಿನಿಮಾ ತುಂಬಾ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ, ಹ್ಯೂಮರ್ ಇದೆ ಅಂಡ್ ಗ್ರಿಪ್ಪಿಂಗ್ ಕೂಡ ಇದೆ. ಮೂರು ನಾಲ್ಕು ಕ್ಯಾರೆಕ್ಟರ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಸಿನಿಮಾ ತೊಗೊಂಡು ಹೋಗಿದ್ದಾರೆ. ಎಸ್ಪೆಷಲಿ ದಿಗಂತ್ಸ್ ಪರ್ಫಾರ್ಮೆನ್ಸ್ ಇಡೀ ಸಿನಿಮಾ ಒಂದು ಶೋಲ್ಡರ್ ಮೇಲೆ ಇಟ್ಕೊಂಡು ತೊಗೊಂಡು ಹೋಗಿದ್ದಾರೆ. So Diganth is back and all the best. ಒಳ್ಳೆ ಸಿನಿಮಾ ಆಗಿದೆ. ಧನು ಆಚಾರ್ ಅನ್ನೋ ಹೊಸ ಹುಡುಗಿ, ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. Nidhi Subbaiah ನನ್ನ friend, she has done a fabulous job. Niroop ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ ಕೂಡ ಮೊದಲನೇ ಸಿನಿಮಾ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ I think ಈ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಬೇಕು. ಥಿಯೇಟರ್ ಅಲ್ಲಿ ಹೋಗಿ ಸಿನಿಮಾ ನೋಡೋಣ, ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲಿ ನೋಡೋಣ. All the best, thanks.
ಇಲ್ಲಿಗೆ ಬರೋಕ್ಕೂ ಮುಂಚೆ ನಾನು ಸೋಷಿಯಲ್ ಮೀಡಿಯಾಲಿ ಒಂದು ಪೋಸ್ಟ್ ನೋಡಿದೆ. ವಿಮಾನ ದುರಂತ ಆಗಿದ್ದು 250 ಜನ ಅದರಲ್ಲಿ ಸಾವನ್ನಪ್ಪಿದ್ದಾರೆ. ಎಲ್ಲರ ಆತ್ಮಕ್ಕೂ ಶಾಂತಿ ಸಿಗ್ಲಿ, ಈ ತರ ದುರಂತ ಇನ್ನೊಂದ್ಸಲಿ ಆಗದೆ ಹಂಗೆ ಎಚ್ಚರಗೊಳ್ಳಿ ಅಂತ ಕೇಳ್ಕೊಂತ, ತುಂಬಾ ದುಃಖವಾದ ಸಂಗತಿ. ಎಲ್ಲರೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೊಂತ. Thank you.
ನಮಸ್ತೆ. ದಯವಿಟ್ಟು ಬಂದು ನಮ್ಮ ಸಿನಿಮಾ ನೋಡಿ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನೀವೆಲ್ಲರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀರಾ, ಅಷ್ಟು ಚೆನ್ನಾಗಿದೆ ಸಿನಿಮಾ. ನಮಗಂತೂ ಇದ್ರಲ್ಲಿ ಆಕ್ಟ್ ಮಾಡ್ಬೇಕಾದ್ರೆ ತುಂಬಾ ಖುಷಿ ಇತ್ತು. ಖುಷಿಯಲ್ಲಿ ಆಕ್ಟ್ ಮಾಡಿದೀವಿ. ಸಿನಿಮಾನು ಈಗ ನೋಡಿದಾಗ, ಔಟ್ಪುಟ್ ನೋಡಿದಾಗಂತೂ ತುಂಬಾನೇ ಭಾರಿ ಭಾರಿ ಖುಷಿ ಆಯ್ತು. ದಯವಿಟ್ಟು ಬಂದು ಸಿನಿಮಾ ನೋಡಿ. ನಮ್ಗೆ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟು ಆಕ್ಟ್ ಮಾಡ್ಸಂತ ನಮ್ಮ ಡೈರೆಕ್ಟರ್ ನಾವು ಯಾವಾಗಲೂ ಆಭಾರಿಯಾಗಿರ್ತೀವಿ. ತುಂಬಾ ಚೆನ್ನಾಗಿ ನಮ್ಗೆ ಮಾಡಿಸ್ಕೊಟ್ಟಿದ್ದಾರೆ. Thank you, thank you so much.
ಎಲ್ರಿಗೂ ನಮಸ್ಕಾರ. ಬೇಸಿಕಲಿ ಮಂಗಳೂರು, ಹಾಗಾಗಿ ಲ್ಯಾಂಗ್ವೇಜ್ ಸ್ವಲ್ಪ ಬೇರೆ ಇರುತ್ತೆ. ಮಂಗಳೂರು ಭಾಷೆ ಮಾತಾಡ್ತೇನೆ ಈ ಫಿಲ್ಮಲ್ಲಿ. ಸಮರ್ಥ ಅವ್ರು ಸಡನ್ ಆಗಿ ಫೋನ್ ಮಾಡಿದ್ದು ಸಹ, ಈಗ ಒಂದು ಕ್ಯಾರೆಕ್ಟರ್ ಇದೆ ಬನ್ನಿ ಅಂತ ಹೇಳಿದ್ರು. ಅದು ಇಲ್ಲಿ ಕಂಡು ನಿಲ್ಲಿಸಿದೆ. ಜಾಸ್ತಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ಬಟ್ ತುಂಬಾ ಸಂತೋಷ ಇದೆ ಇದ್ರ ಬಗ್ಗೆ. Thank you, thank you. ಎಲ್ಲರೂ ಎಲ್ಲರೂ ಬನ್ನಿ.
ದಯವಿಟ್ಟು ಎಲ್ಲ ಬಂದು ಥಿಯೇಟರ್ ಬಂದು ಸಿನಿಮಾನ ನೋಡ್ಬೇಕಾಗಿ ನಾವು ವಿನಂತಿ ಮಾಡ್ತೀವಿ.
Thank you.
Thank you.
Film ನೋಡಿದೆ, ಬಹಳ ಚೆನ್ನಾಗಿದೆ. Very excited. Didn't expect it to be turn out and be so thrilling. All credits to Samarth and his team, and very proud and very happy Kannada film industry needs this, and lucky to have seen this, and all the best to Samarth. Thanks for being a part of it. Thank you.
ಎಲ್ರಿಗೂ ನಮಸ್ಕಾರ. ಶಾಕಾಹಾರಿಯಿಂದ ಶಾಕಾಹಾರಿ ಆದ್ಮೇಲೆ ಏನು ಅಂತ ಎಲ್ಲ ನನ್ನ ಸ್ನೇಹಿತರು ಮತ್ತೆ ನನ್ನ ಜೊತೆಗಾರರು ಕೇಳ್ತಾ ಇದ್ರು. ಶಾಕಾಹಾರಿ ಆದ್ಮೇಲೆ ಅದಕ್ಕೆ ಅಟ್ಲೀಸ್ಟ್ ಸರಿಸಮಾನವಾಗಿ ಒಂದು ಚಿತ್ರವನ್ನು ಕೊಡ್ಬೇಕು ಅಂತ ಇತ್ತು. ಆದ್ರೆ ಅದನ್ನು ಮೀರಿಸುವಂತಹ ಒಂದು ಚಿತ್ರವನ್ನ ಪರಿಚಯ ಮಾಡುವ ಅವಕಾಶ ನನಗೆ ಸಿಕ್ತು. ಇದಕ್ಕೆ ಮೂಲ ಕಾರಣ ರವಿಚಂದ್ರ ಅವರು, ಈ ಚಿತ್ರದ ಡಿಸ್ಟ್ರಿಬ್ಯೂಟರ್ ಕೂಡ ಹೌದು. ರವಿಚಂದ್ರ ಅವರು ನನಗೆ ಸಮರ್ಥ ಅವರನ್ನ ಈ ಚಿತ್ರದ ಬಗ್ಗೆ ಪರಿಚಯ ಮಾಡಿರೋದು. ಅವ್ರು ಯಾವಾಗ್ಲೂ ಹೇಳ್ತಾ ಇದ್ರು, ಇಲ್ಲ ಸರ್, ಈ ಚಿತ್ರದ ಜೊತೆಗೆ ನಾವು ನಿಲ್ಲೇಬೇಕು, ಒಳ್ಳೆಯ ಸಿನಿಮಾ ಇದು, ಹಾಗೆ ಉಳಿಲಿಕ್ಕೆ ಬಿಡಬಾರ್ದು, ಇದನ್ನ ಜೊತೆಗೆ ಮಾಡೋಣ ಅಂತ ರವಿ ಸಜೆಸ್ಟ್ ಮಾಡಿರೋದ್ರಿಂದ ಇದ್ರ ಜೊತೆ ಆಗ್ಬೇಕಾಯ್ತು. ನನಗೆ ತುಂಬಾ ಹೆಮ್ಮೆ ಇದೆ ಇಂತಹ ಒಂದು ಚಿತ್ರತಂಡದ ಜೊತೆಗೆ ಕೆಲಸ ಮಾಡಿದ್ದಕ್ಕೆ. ಇದರಲ್ಲಿ ಕೆಲಸ ಮಾಡಿದ ಪ್ರತಿಯೊಬ್ಬರು ಪ್ರತಿಭಾನ್ವಿತರು. ಮುಂದೆ ಒಂದು ದಿನ ತುಂಬಾ ಎತ್ತರಕ್ಕೆ ಬೆಳೆಯಬಲ್ಲ ಸಾಮರ್ಥ್ಯ ಇರುವಂತಹವರು. ಅಂತ ಒಂದು ಟೀಮ್ ಜೊತೆಗೆ ಕೆಲಸ ಮಾಡಿದ್ದಕ್ಕೆ ಹೂವಿನ ಜೊತೆಗೆ ನಾರು ಸ್ವರ್ಗಕ್ಕೆ ಹೋಯ್ತು ಅಂತಾರಲ್ಲ, ಹಾಗೆ ಈ ಇವರೆಲ್ಲರ ಪರಿಶ್ರಮದ ಯಶಸ್ಸಿಗೆ ಹೂವಿನೆಲ್ಲ ಜೋಡಿಸಿದ ನಾರಿನ ಹಾಗೆ ನಾನು ಕೂಡ ದೇವರ ಮುಡಿಯನ್ನ ಏರುವ ಅವಕಾಶ ಸಿಕ್ಕಿದೆ. ಇಡೀ ಚಿತ್ರತಂಡಕ್ಕೆ ಧನ್ಯವಾದಗಳು ನನ್ನನ್ನ ಈ ಚಿತ್ರದ ಒಂದು ಭಾಗವನ್ನಾಗಿಸಿಕೊಂಡಿದ್ದಕ್ಕೆ. ದಯವಿಟ್ಟು ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡೋದು ಒಂದೇ ವಿಷಯ, ಒಂದು ಒಳ್ಳೆಯ ಪ್ರಯತ್ನವನ್ನ, ಒಂದು ಒಳ್ಳೆಯ ಚಿತ್ರವನ್ನ ಈ ಚಿತ್ರತಂಡ ಕೊಟ್ಟಿದೆ. ಇದಕ್ಕೆ ಯಾವ ನ್ಯಾಯ ಸಲ್ಲಬೇಕು ಆ ನ್ಯಾಯವನ್ನ ಸಲ್ಲಿಸಲಿಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ. ಕನ್ನಡ ಚಿತ್ರರಂಗ ಮತ್ತೊಮ್ಮೆ ಇಡೀ ದೇಶದ ಪ್ರಪಂಚದ ಗಮನ ಸೆಳೆಯುವ ಹಾಗೆ ಆಗ್ಲಿ, ಅದಕ್ಕೆ ಈ ಚಿತ್ರ ಕೂಡ ಒಂದು ಕಾರಣ ಆಗ್ಲಿ. edagaiyeapaghatakkekarana ಕನ್ನಡ ಚಿತ್ರರಂಗದ ಹೊಸ ಅಧ್ಯಾಯಕ್ಕೆ ಕಾರಣ ಕೂಡ ಆಗ್ಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲರಿಗೂ ಶುಭಾಶಯಗಳು, ಧನ್ಯವಾದಗಳು.
ಮೊದಲನೇದಾಗಿ ಎಲ್ರಿಗೂ thank you so much ಇವತ್ತಿನ ದಿನ ಎಲ್ಲರೂ ಬಂದಿದ್ದಕ್ಕೆ ಅಂಡ್ ನಮ್ಮ ಏನು ಸೆಲೆಬ್ರಿಟಿ ಶೋ ಏನಿತ್ತು ಸಕ್ಸಸ್ಫುಲ್ ಮಾಡಿದ್ದಕ್ಕೆ. ಮೊದಲನೇದಾಗಿ ನಾನು ರಾಜೇಶ್ ಸರ್ಗೆ thanks ಹೇಳಕ್ ಬಯಸ್ತೀನಿ. ಅಂದ್ರೆ ಒಂದ್ ಸಿನಿಮಾ ಏನೋ ಈ ಥಿಯೇಟರ್ನಾಗ ಹಿಂಗ್ ಬರ್ಬೇಕಂದ್ರ ಬಹಳ ಸಿನಿಮಾ ಈ ತರ ಬಹಳ ಸಿನಿಮಾಗಳು ಮಾರ್ಕೆಟ್ನಾಗ ಇರ್ತಾವ. ಬಟ್ ಅವ್ರಿಗೆ ರಿಲೀಸಿಗೆ ರೊಕ್ಕ ಇರಲ್ಲ, ಮಾರ್ಕೆಟ್ ಮಾಡಕ್ ರೊಕ್ಕ ಇರಲ್ಲ. ಬಟ್ ನಿಂತಿರೋ ಸಿನಿಮಾ ಜೊತೆ ನಿಂತಿ ರೊಕ್ಕ ಹಾಕಿ ಅದಕ್ಕೆ ಏನ್ ಪ್ರೆಸೆಂಟ್ ಮಾರ್ಕೆಟ್ ಒಳಗೆ ಯಾವ ರೀತಿ ರಿಲೀಸ್ ಮಾಡ್ಬೇಕ ಆ ರೀತಿ ರಿಲೀಸ್ ಮಾಡಿ ಮಾರ್ಕೆಟ್ ನಾಗ ಪುಷ್ ಮಾಡಿದಕ್ಕೆ ರಾಜ್ ಸರ್ thanks ಹೇಳಕ್ ಬಯಸ್ತೀನಿ. ಅಂಡ್ he always ಹೆಂಗಂತಾರ, ಗುರುವಿನ ಈಗ ದೊಡ್ಡವ್ರ ಆದಂಗ ಹೋದಂಗ ನಮ್ಗೆ ಯಾರು ಗೈಡ್ ಮಾಡೋರು ಇರ್ಬೇಕಂತಾರಲ್ಲ, ಆ ತರ ಪ್ರತಿ ಹಂತದಲ್ಲಿ ನಮ್ಗೆ ಗೈಡ್ ಮಾಡ್ತಾ ಇದಾರೆ ರಾಜೇಶ್ ಸರ್. ಅಂಡ್ ಇದು ನಮ್ಮ ಜನನಿ ಪಿಕ್ಚರ್ಸ್ ಇಂದ ರಿಲೀಸ್ ಆಗಿರೋ ಒಂದು ಆರನೇ cinema and this is the largest one. ಒಂದು ಹತ್ತತ್ರ 320 ಶೋಸ್ಗಳು across Karnataka first day open ಆಗ್ತಾ ಇದೆ. ಸೊ ಎಲ್ರು ನಿಮ್ ಪ್ರತಿ ಸಿನಿಮಾ ರಿಲೀಸ್ ಮಾಡ್ದಾಗ ಕೇಳ್ತಿದ್ರಿ ನಿಯರ್ ಬೈ ಥಿಯೇಟರ್ನಾಗ ಸಿಗ್ಲತ್ತಿಲ್ಲ ಅಂತ. ನಿಯರ್ ಬೈ ಥಿಯೇಟರ್ನಾಗ ನೀವೆಲ್ಲ ನಿಮ್ಮ ಹತ್ರ ಅಟ್ಲೀಸ್ಟ್ 1-1.5 ಕಿಲೋಮೀಟರ್ ಒಳಗೆ ನಿಮ್ಗೆ ಸಿನಿಮಾ ನೋಡಕ್ ಸಿಗ್ತದ. ನಿಮ್ಗೆ ಏನ್ ಅನಿಸ್ತದ ಹಾನೆಸ್ಟ್ ಆಗಿ ಬರೀರಿ ಅಂಡ್ don't keep ಅದ ಏನಂತ ನಿಮ್ ಜೊತೆನೆ ಇಟ್ಕೊಳಕ್ ಹೋಗ್ಬೇಡ್ರಿ. ಅದು ಆದಷ್ಟು ನೀವ್ ಏನ್ ಸೋಷಿಯಲ್ ಮೀಡಿಯಾದಾಗ ಬರೀತೀರಿ ಅಷ್ಟು ಚಲೋ ರೀಚ್ ಆಗ್ತದ. ಅಂಡ್ ಸಮರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ is a very good, ಏನಂತಾರೆ, ಕನ್ನಡದಲ್ಲಿ ರೀಸೆಂಟ್ ಅಲ್ಲಿ ಲೂಸಿಯಾ ಆದ್ಮೇಲೆ ಒಂದು ಹೊಸ ತರದ ಸ್ಟೈಲೈಸೇಷನ್ ತಂದ ಫಿಲ್ಮ್ ಮೇಕರ್ ಅಂದ್ರೆ ಸಮರ್ ಸರ್ ಅಂತ ಹೇಳಕ್ ಬಯಸ್ತೀನಿ. And he is very honest to his craft. ಅದು ಇವತ್ತಿನ ಪ್ರೀಮಿಯರ್ ಶೋ ನಲ್ಲಿ ಎಲ್ಲರೂ ನೋಡಿದವ್ರು ಅಷ್ಟು ಮಂದಿ ಪ್ರತಿಯೊಂದು ಮೂಮೆಂಟ್ ಅಲ್ಲಿ ಎಂಜಾಯ್ ಮಾಡಿದ್ರು. ಸೊ ಅಷ್ಟು ಮಂದಿ ನಮ್ಮ ಎಡಗೈ ಅಪಘಾತಕ್ಕೆ ಕಾರಣ ನಾಳೆಯಿಂದ ಅಕ್ರಾಸ್ ಕರ್ನಾಟಕ ರಿಲೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ವೀಕ್ ಇಂದ ನಾರ್ತ್ ಇಂಡಿಯಾನಲ್ಲಿ ಸಿನಿ ಪೊಲೀಸ್ ಇಂಡಿಯಾ ರಿಲೀಸ್ ಮಾಡ್ತಾ ಇದ್ದಾರೆ ಅಕ್ರಾಸ್ ನಾರ್ತ್ ಇಂಡಿಯಾ. ಅಂಡ್ ಅದು ನಾರ್ತ್ ಇಂಡಿಯಾ ರಿಲೀಸ್ ಬಗ್ಗೆ ಒಂಚೂರು ಮಾತಾಡಿ.
ಇಲ್ಲ, ಅದೇ ಅವರು ನಮ್ದು ಸಿನಿಮಾ ಇಷ್ಟಪಟ್ಟು ಅವರೆಲ್ಲ ನಾರ್ತ್ ಇಂಡಿಯಾ ಎಲ್ಲ ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. I am so happy. ಇವತ್ತು ಚೆನ್ನಾಗಿ ರೆಸ್ಪಾನ್ಸ್ ಇದೆ.
ಇಲ್ಲ, ಟೀಸರ್ ನೋಡಿನೇ ಅವ್ರು ಇಷ್ಟಪಟ್ಟು they are releasing across North India. So ಈ ಎಲ್ಲ ವಿಷಯಗಳೇನಿದೆ ಇಂಟರ್ನೆಟ್ ಅಲ್ಲೆಲ್ಲ ಹಾಕಿ. ಅಂಡ್ ಎಲ್ರಿಗೂ thank you so much ಇವತ್ತಿನ ದಿನ ಬಂದಿದ್ದಕ್ಕೆ.
ಕೃಷ್ಣ ಸರ್.
ಓಕೆ, ಹಾ, ಹಾಯ್, ಎಲ್ರಿಗೂ ನಮಸ್ತೆ. ಈಗಷ್ಟೇ ಒಂದು ಅದ್ಭುತವಾದ ಸಿನಿಮಾ ನೋಡ್ಕೊಂಡ್ ಬಂದೆ. ಜಾಸ್ತಿ ಹೇಳೋದಕ್ಕೆ ಇಷ್ಟಪಡಲ್ಲ, but direction team has done amazing job. Director congratulation ಹೇಳಕ್ ಇಷ್ಟಪಡ್ತೀನಿ. Producers who's backed up this project, ಅವ್ರಿಗೂ ವಿಶಸ್ ತಿಳಿಸ್ತೀನಿ. ಒಂದು ಒಳ್ಳೆ ಸಬ್ಜೆಕ್ಟ್. ಕನ್ನಡ ಸಿನಿಮಾ ಅಲ್ಲಿ ಕಾಂಟೆಂಟ್ ಇರಲ್ಲ, ಕತೆ ಇರಲ್ಲ ಅಂತ ಹೇಳ್ತಾರೆ. ಬಟ್ ನನ್ಗನ್ಸುತ್ತೆ this is one of the ತುಂಬಾ ದಿನಗಳಾದ್ಮೇಲೆ ಒಂದು ಒಳ್ಳೆ ಕಾಂಟೆಂಟ್ ಸಿನಿಮಾ ಬಂದಿದೆ. ಟ್ವಿಸ್ಟ್ ಸಿಕ್ಕಾಪಟ್ಟೆ ಇದೆ. ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಹೇಳ್ಬೇಕು ಇದನ್ನ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ, but it's total worth it. ದಯವಿಟ್ಟು ನಮ್ ಕನ್ನಡ ಸಿನಿಮಾ, ಒಂದು ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಿದೆ ನಾಳೆ. ಸೊ ಎಲ್ಲ ಬಂದ್ಬಿಟ್ಟು ಈ ಸಿನಿಮಾ ನೋಡ್ಬೇಕು. ತುಂಬಾನೇ ಎಫರ್ಟ್ ಹಾಕಿದ್ದಾರೆ ಎಲ್ಲರೂ, ತುಂಬಾನೇ ಎಫರ್ಟ್ ಹಾಕಿದ್ದಾರೆ. ದಿಗಂತ್ಗೆ I think so this gonna be come back movie. Diganth ಆಗಿರ್ಬೋದು, ಧನು ಆಗಿರ್ಬೋದು, ಫಸ್ಟ್ ಸಿನಿಮಾ ಗೊತ್ತಾಗಲ್ಲ, open very nicely. ನಿಧಿ ಆಗಿರ್ಬೋದು, ನಿರೂಪ್, ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಸಿನಿಮಾ ಬೆಳಿಬೇಕು, ನಮ್ಮ ಕನ್ನಡ ಸಿನಿಮಾ ಚೆನ್ನಾಗಾಗ್ಬೇಕು. ಈ ಸಿನಿಮಾ ಇಂದನೇ ಚೆನ್ನಾಗಾಗ್ಲಿ. ಈ ವರ್ಷ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ನಮಸ್ಕಾರ, ನನ್ನ ಹೆಸರು ಅಭಿಜಿತ್ ತೀರ್ಥಹಳ್ಳಿ, ಅಪಾಯವಿದೆ ಎಚ್ಚರಿಕೆ ಸಿನಿಮಾದ ನಿರ್ದೇಶಕ. ಈಗಷ್ಟೇ edagaiyeapaghatakkekarana ಸಿನಿಮಾ ನೋಡಿದ್ವಿ. ಅಂದ್ರೆ ಎಡಗೈ ಅಂತಂದ್ರೆ ಯೂಶುವಲಿ ಅದೊಂದು ಫನ್ನಿ ಮೂಮೆಂಟ್, ಫನ್ನಿ ಆಗಿ ತಗೊಳ್ತಾರೆ. ಬಟ್ ಇಲ್ಲಿ ಎಡಗೈ ಎಲ್ಲರ ಮನಸ್ಸಿಗೆ ಕೈ ಹಾಕುತ್ತೆ, ಆ ಮನಸ್ಸನ್ನ ಮುಟ್ಟುತ್ತೆ. ದಿಗಂತ್ ಸರ್ ಮತ್ತೆ ಎಲ್ಲರನ್ನ ನಗಿಸ್ತಾರೆ. ನಾವು ಗಾಳಿಪಟ ಆ ಥರ ಸಿನಿಮಾಗಳನ್ನ ನೋಡ್ಕೊಂಡು, ಪಂಚರಂಗಿ ಸಿನಿಮಾಗಳನ್ನ ನೋಡ್ಕೊಂಡು ಸಿನಿಮಾ ಆದ್ಮೇಲೆ ದಿಗಂತ್ ಸರ್ನ ಆ ಒಂದು ಕ್ಯೂಟ್ ಕಾಮಿಡಿ ವೇ, ಆ ಡಾರ್ಕ್ ಕಾಮಿಡಿ ಮಿಸ್ ಮಾಡ್ಕೊಂಡಿದ್ವಿ. ತುಂಬಾ ಅದ್ಭುತವಾಗಿದೆ. ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ ಅಂಡ್ ಡೈರೆಕ್ಟ್ರು ಅದ್ಭುತವಾಗಿ ಬರ್ದಿದ್ದಾರೆ. ಎಲ್ಲರೂ ನೋಡ್ಬೇಕು. ಇತ್ತೀಚೆಗೆ ಕನ್ನಡ ಸಿನಿಮಾಗಳು ಅಂತ ಬಂದಾಗ ಅದರ ಸಕ್ಸಸ್ ರೇಟು ತುಂಬಾ ಡಿಪ್ ಆಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಈ ತರ ಸಿನಿಮಾಗಳನ್ನ, ಕಂಟೆಂಟ್ ಸಿನಿಮಾಗಳನ್ನ ಗೆಲ್ಲಿಸಿದಾಗ ಕನ್ನಡ ಇಂಡಸ್ಟ್ರಿ ಎಷ್ಟು ಮೇಲೋಗುತ್ತೆ. ಇದಕ್ಕೆ ಕನ್ನಡಿಗರ ಕಾರಣ ಆಗ್ಬೇಕು ಅಂತ ಕೇಳ್ಕೊಂಡೆ. Thank you so much.
ಇಷ್ಟ ಆಗಿದ್ರೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಈ ಟೀಮ್ ಮಾಡಿರೋ ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾ ಸಪೋರ್ಟ್ ಮಾಡಿ. Thank you.
ಎಲ್ಲಿ ನಮ್ಮವರೆಲ್ಲ ಕೇಳ್ತಾ ಇದ್ರು, ಯಾಕೆ ನೀನೇ ಎಕ್ಸೈಟ್ ಆಗ್ಬಿಟ್ಟಿದ್ಯಾ ಅಂತ. ಯಾಕೆ ಅಂತಂದ್ರೆ ಅದೊಂದು ಸಿನಿಮಾ ಕೊಡೋ ಎನರ್ಜಿ, ಅದೊಂದು ಆ ಸಿನಿಮಾ ಒಂದ್ ಫಿಲ್ಮ್ ಮಾತ್ರ ಆ ಸ್ಟ್ರೆಂತ್ ಇರುತ್ತೆ ಅಂತ ಅನ್ಕೋತೀನಿ. ಯಾಕೆಂತಂದ್ರೆ ಒಂದು ಓವರ್ ಆಲ್ ಪ್ರಾಡಕ್ಟ್ ಗೆ ಎಲ್ಲಿಂದ ನಾವು ಒಂದು ಟ್ಯಾಲೆಂಟ್, ಎಲ್ಲಿಂದ ನಾವು ಒಂದು ಇನ್ವೆಸ್ಟ್ಮೆಂಟ್, ಅದೆಲ್ಲ ಸೇರಿ ಒಂದು ಫಿಲ್ಮ್ ಆಗಿ ಆಚೆ ಬಂದಾಗ ಒಂದು cast and crew, music, edit, ಇದೆಲ್ಲ ಬೇರೆ ಬೇರೆ ವಿಭಾಗಗಳೆಲ್ಲ ಸೇರಿ ಒಂದ್ ಫಿಲ್ಮ್ ಆಗಿ ಆಚೆ ಬಂದಾಗ ಅದಕ್ಕೆಲ್ಲವನ್ನ ಮರ್ಸೋ ಶಕ್ತಿ ಇರುತ್ತೆ. So that is what happened with Edagai. ಯಾಕೆಂತಂದ್ರೆ ಕೋವಿಡ್ ಆದ್ಮೇಲೆ, after Covid I have not seen a jam packed ಪ್ರೀಮಿಯರ್ ಶೋ ಜನ ನಿಂತ್ಕೊಳ್ಳಕ್ ಜಾಗ ಇಲ್ಲದೆ ಒಂದ್ ಗಜಿಬಿಜಿ ಆಗಿ 370 members plus ಒಂದ್ 50-60 ಮೆಂಬರ್ಸ್ ನಿಂತ್ಕೊಂಡು ಥಿಯೇಟರ್ ಆಚೆ, ಸ್ಕ್ರೀನ್ ಆಚೆ, ಹೊರಗೆ. So it is I feel it's treat to watch. That's why I become very excited. So ತುಂಬಾ ಚೆನ್ನಾಗಿದೆ ಫಿಲ್ಮ್. ಅದನ್ನ ನೋಡಿ ಎಕ್ಸ್ಪೀರಿಯನ್ಸೇ ಮಾಡ್ಬೇಕು. ಒಂದ್ ಸ್ಕ್ರೀನ್ ಒಳಗಡೆ ಕುತ್ಕೊಂಡು ಅದನ್ನ ನೋಡೋ ಚಂದನೇ ಬೇರೆ. ಸೊ ದಿಗಂತ್ ಅವರು after long time he gave ಏನೋ ಕ್ರೇಜಿ ಕಾಂಟೆಂಟ್. ಆ ತರದೊಂದು ಕಾಂಟೆಂಟ್ ಜೊತೆ ಸಮರ್ಥ್ ಅಂತ is from Dharwad. ಆ ತರದೊಂದು ಟ್ಯಾಲೆಂಟ್, ಈ ತರದೊಂದು ಇಂಟ್ರೆಸ್ಟಿಂಗ್ ಕತೆನ ಇಷ್ಟೊಂದು ಇಂಟ್ರೆಸ್ಟಿಂಗ್ ಫಿಲ್ಮ್ ಆಗಿ ಮಾಡಿರೋದು, edagaiyeapaghatakkekarana ಆಗಿರೋದು. It is very very interesting to watch. ಜೊತೆಗೆ ಫಿಲ್ಮ್ ಆದ್ಮೇಲೆ ರಾಜೇಶ್ ಅವರು, ರವಿ ಅವರು ಡಿಸ್ಟ್ರಿಬ್ಯೂಷನ್ ಕೈ ಜೋಡಿಸಿದ್ದಾರೆ. I think that's what made it more interesting. ಒಂದ್ ಒಳ್ಳೆಯ ಸಿನಿಮಾಗೆ ಎಲ್ಲೆಲ್ಲಿಂದನೋ ಸಹಾಯಗಳು ಹುಡ್ಕೊಂಡ್ ಬರುತ್ತೆ ಅಂತ ಅನ್ನೋದಕ್ಕೆ ಇದೇ ರೀಸನ್ ಅಂತ ಅನ್ಸುತ್ತೆ. So I am very happy about it. ಎಲ್ಲರೂ ಥಿಯೇಟರ್ ಅಲ್ಲೇ ಬಂದು ನೋಡ್ಬೇಕು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು. ಈ ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿದ್ರೇನೆ ಚಂದ. ಸೊ ಹಾಗಾಗಿ ಎಲ್ಲರೂ ಥಿಯೇಟರ್ ಅಲ್ಲಿ ನೋಡಿ ನಿಮ್ಮ ಒಪಿನಿಯನ್ ಹೇಳಿ, ಒಪಿನಿಯನ್ ಗಳನ್ನ ಹೇಳ್ಬೇಕು. ವರ್ಡ್ ಆಫ್ ಮೌತ್ ಅಂತ ಅನ್ನೋದು ಒಂದ್ ಸಿನಿಮಾಗೆ ಆಕ್ಸಿಜನ್ ತರ ಕೆಲಸ ಮಾಡುತ್ತೆ. ಆ ವರ್ಡ್ ಆಫ್ ಮೌತ್ ಜನ ನೋಡಿರೋದ್ರಿಂದ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you so much, thank you.
Director. I think it's a really come back for Diganth sir ಅವರು, because ಸುಮಾರು ದಿನಗಳಾದ್ಮೇಲೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಿದೆ ಫಿಲ್ಮ್ಗೆ. ಇನ್ಫ್ಯಾಕ್ಟ್ ಇಂಡಸ್ಟ್ರಿಗೆ 2025 last 4 months ಇಂದ ಸಿನಿಮಾ ಇಲ್ಲ ಇಲ್ಲ ಅಂತ ಹೇಳ್ತಿದ್ರು. But I think this is fabulous film. That team actually give the credit. The same time the distributors back them, Kilambi Pictures ಅವರಾಗಲಿ, ಮತ್ತೆ ನೆಕ್ಸ್ಟ್ all the directors team, the entire acting is amazing. In fact ತುಂಬಾನೇ ಎಲ್ಲ ಎವ್ರಿ ಪಾತ್ರಗಳನ್ನ ನೋಡ್ಬೇಕು. Actually I think lot of news ಅದೇ, ಲಾಟ್ ಆಫ್ ಇನ್ಫಾರ್ಮೇಶನ್ ಅದೇ. ಜನ I think ತುಂಬಾನೇ ಇಷ್ಟಪಡ್ತಾರೆ film. I think this should be massive hit of 2025. Thank you Diganth sir, ಒಳ್ಳೆ ಪಿಕ್ಚರ್ ಕೊಡೋದಕ್ಕೆ. Thank you so much.
ತುಂಬಾ ಮಾಧ್ಯಮದ ಮಿತ್ರರು ನಮ್ಮ ಎದುರುಗಡೆ ಇದ್ದಾರೆ. ಒಂದು ಸಂತೋಷವಾದ ಗಳಿಗೆಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಸುಮಾರು ಎರಡೆರಡೂವರೆ ವರ್ಷ, 3 ವರ್ಷ ಕಾದು ಈ ಸಿನಿಮಾನ ನೋಡಿದ್ದೀವಿ ಇವತ್ತು, edagaiyeapaghatakkekarana. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಕ್ಯಾಮ್ರಾ ವರ್ಕ್, ಮ್ಯೂಸಿಕ್ ಎಲ್ಲದನ್ನು ತುಂಬಾ ಚೆನ್ನಾಗಿ ಬಳಕೆ ಆಗಿದೆ. ಎವ್ರಿಥಿಂಗ್. ಅದ್ರ ಮೇಲೆ ಐಸಿಂಗ್ ಆನ್ the cake ಅನ್ನೋ ಹಾಗೆ ಈ ಸಿನಿಮಾದಲ್ಲಿ ತುಂಬಾ ನಟರು ತುಂಬಾ ಒಳ್ಳೆ ಅಭಿನಯ ಮಾಡಿದ್ದಾರೆ. ಅದರಲ್ಲಿ ನಾನು ಒಂದು ಭಾಗ ಆಗಿದ್ದೀನಿ. It's my fortune to be a part of a very good film. ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ಮಿತ್ರರಿಗೆ, ಸ್ನೇಹಿತರಿಗೆ ಚಿತ್ರಮಂದಿರಗಳಲ್ಲಿ ನಾಳೆಯಿಂದ ಬಂದು ಈ ಸಿನಿಮಾನ ನೋಡಿ, ಒಂದು ಒಳ್ಳೆಯ ಸಿನಿಮಾನ ಗೆಲ್ಲಿಸೋ ಹಾಗೆ ಮಾಡೋ ಹಾಗೆ ಮಾಡಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದ್ಯೋತ್ ಅಂತ, ಮ್ಯೂಸಿಕ್ ಡೈರೆಕ್ಟರ್. ಅಂಡ್ ಈ ಸಿನಿಮಾ ಸಾಂಗ್ಸ್ ಅಂಡ್ BGM ಮಾಡಿದೀನಿ. ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಾಂಗ್ಸ್ ಆಗಲಿ BGM ಮಾಡಲಿ. ಅಂಡ್ ನನಗೆ ಒಂದು ಪ್ಲೆಸೆಂಟ್ ಖುಷಿ ಕೊಡೋ ವಿಚಾರ ಏನಂದ್ರೆ, ಲಾಸ್ಟ್ ಜೂನ್ 6ನೇ ತಾರೀಕು ನಂದು ಮಾದೇವ ಅನ್ನೋ ಸಿನಿಮಾ ಬಿಡುಗಡೆ ಆಗಿದೆ. ಫ್ಯಾಂಟಾಸ್ಟಿಕ್ ರೆಸ್ಪಾನ್ಸ್ ಬರ್ತಾ ಇದೆ. ಈ ಸಿನಿಮಾ ನಾಳೆ ರಿಲೀಸ್ ಆಗಿದೆ ಅಂಡ್ ಫ್ಯಾಂಟಾಸ್ಟಿಕ್ ರೆಸ್ಪಾನ್ಸ್ ಬರುತ್ತೆ. ಅಂಡ್ ಖಂಡಿತ ನನಗೆ ಡಬಲ್ ಬೋನಸ್ ಆಗುತ್ತೆ. ತುಂಬಾ ಖುಷಿಯಲ್ಲಿದ್ದೀನಿ. And thank you so much. Miss ಮಾಡಲೇಬೇಡಿ, ನಾಳೆ ನೋಡಿ. Thank you so much.